ಹೊರಡು.
ಏ ಭೃಗು, ಮೃತ್ಯುಂಜಯ ಭಕ್ತರೊಡನೆ ಅಮಂಗಳದ ಮಾತನ್ನಾಡುವೆಯ? ನಿನ್ನ ಮನಸ್ಸಿಗೆ ಬಂದಂತೆ ಮಾತನಾಡು. ಸಹಾಯಕವಾದ ನಿನ್ನ ದಂತಗಳಿಗೆ
ದಕ್ಷ ಪುತ್ರನನ್ನು ಕಾಣಿಸಿದ ನಂದೀಶ, ನಿನ್ನನ್ನು ನಿನ್ನ ಶಿವಗಣಗಳನ್ನು ನನ್ನ ಯಜ್ಞಕ್ಕೆ ಅಧಿಪಾಲವಾಗಿ ಮಾಡುವೆನು.
ಸ್ಥಿರನಾಗು ದಕ್ಷ ಬ್ರಹ್ಮ.
ಶಬ್ದನಾಗು ವೀರಭದ್ರ ಕುಮಾರ.
ದಿಗ್ಬಂಧಕ, ದಯವಿಲ್ಲ ಧರ್ಮದಡಿಯಲ್ಲಿ ಮುಂದುವರೆಯಬೇಡ ದಕ್ಷ.
ಭಯವಿಲ್ಲದೆ ಹರಿದಾಡುತ್ತಿರುವ ಈ ವೀರರಸದಿಂದ ಕೂಡಿದ ಈ ದಕ್ಷ ಬ್ರಹ್ಮನ ಕೋಪಕ್ಕೆ ಎದುರಾಗಿ ನಿಲ್ಲು.
ಆಗಲೇ ನಿಲ್ಲು. ಬೇಗ ಬಾ, ಬೇಗ ಬಾ.
ಇಷ್ಟೇ ಲಾಸ್ಟ್, ಅಷ್ಟೇ ಆಯ್ತು.
ಶಾಂತನಾಗು ವೀರೇಶ. ನಿನ್ನ ಕಠಿಣವಾದ ಆಯುಧಕ್ಕೆ ಸಿಲುಕಿದ ದಕ್ಷನ ಶಿರಸ್ಸೇನಾಯಿತು?
ಸರ್ವೇಶ್ವರ, ನನ್ನ ಮೂವತ್ತೇಳು ಐದಕ್ಕೆ ಸಿಲುಕಿದ ದಕ್ಷ ಶಿರಸ್ಸು ಯಜ್ಞಕುಂಡದಲ್ಲಿ ಆಹುತಿಯಾಯಿತು.
ಬ್ರಹ್ಮದೇವ, ಯಜ್ಞದ ಆಹುತಿಗೆಂದು ತಂದು ಕಟ್ಟಿರುವ ಮೇಷದ ಶಿರಸ್ಸನ್ನು ಕಡಿದು ತಂದು ದಕ್ಷನ ಮುಂಡಕ್ಕೆ ಪ್ರತಿಷ್ಠೆ ಮಾಡಿ.
ಆಗಬಹುದು.
ಹೇ ನಿರಂಜನ ಮೂರ್ತಿಯೇ, ನಿನ್ನ ಮಾಯಾವಿಲಾಸೆಯನ್ನು ಬಲ್ಲವರ್ಯಾರು? ನಿನ್ನನ್ನು ನನ್ನ ಜಾಮಾತನೆಂದು ತಿಳಿಯದೆ ಅಭಿಲ ನಿನ್ನನ್ನು ನಿಂದಿಸಿದ ನನ್ನ ಅಪರಾಧವನ್ನು ಮನ್ನಿಸು ದೇವ, ಮನ್ನಿಸು.
ಹ್ಮ್ ಅಷ್ಟೇ.
ದಕ್ಷ ಬ್ರಹ್ಮ, ಮಾರಣ ಮಹಾಯಜ್ಞಕ್ಕೆಂದು ತಂದು ಕಟ್ಟಿರುವ ಮೇಷದ ಶಿರಸ್ಸನ್ನು ಹೊಂದಿದೆ. ಇನ್ನು ಮುಂದೆ ಆದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು.
ನಾನು ಹೊಂದಿದ ನನ್ನ ಅಪರಾಧವನ್ನು ಮನ್ನಿಸು.
ಭೃಗು ಋಷಿಯೇ, ಯತೀಶನಾದರೂ ಕಾಲಲ್ಲಿ ಕಣ್ಣಿದೆ ಎಂದು ಅಹಂಕಾರದಿಂದ ಮೆರೆಯುತ್ತಿದ್ದೆ. ಇನ್ನು ಮುಂದೆ ಆದರೂ ನನ್ನ ಭಕ್ತರ ಕಟ್ಟೆಯನ್ನು ಮೆರೆದು ವಿಖ್ಯಾತನಾಗು.
ಇರು, ಮಂಗಳಾವಲಿ ಮಂಗಳಾವಲಿ.